ಶಿವಮೊಗ್ಗ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಪೇಟೆಗುಡ್ಡೆ ಎಂಬ ಬೆಟ್ಟದ ಅಂಚಿನಲ್ಲಿ ಹಳೆಯ, ಜರ್ಜರಿತ ಬಂಗಲೆ ಇತ್ತು. ಅಲ್ಲಿ ಯಾರೂ ಹೋಗಲು ಸಹ ಇಚ್ಛಿಸುವುದಿಲ್ಲ. ಯಾಕೆಂದರೆ ಅಲ್ಲಿ ಹೋದವರು ಜೀವಂತವಾಗಿ ಮರಳಿದ ದಾಖಲೆಗಳೇ ಇಲ್ಲ. ಒಂದು ದಿನ ಕಾಲೇಜು ವಿದ್ಯಾರ್ಥಿಗಳಾದ ಕಿರಣ್, ರವಿ ಮತ್ತು ಸುಧಾ ಈ ಬಂಗಲೆ ಬಗ್ಗೆ ಕೇಳಿ ಅದನ್ನು ಅನ್ವೇಷಣೆ ಮಾಡಲು ನಿರ್ಧರಿಸಿದರು. "ಇದರಲ್ಲೇನೂ ಭೂತವೂ ಶಾಪವೂ ಇಲ್ಲ. ಜನ ಮೂಢನಂಬಿಕೆ ಮಾತ್ರ" ಎಂದು ಕಿರಣ್ ಹಾಸ್ಯ ಮಾಡುತ್ತಿ. ಅವರು ರಾತ್ರಿ ಹನ್ನೆರಡು ಗಂಟೆಗೆ ಬಂಗಲೆಗೆ ಪ್ರವೇಶಿಸಿದರು. ಒಳಗೆ ಹುಳುಬಾವುಗಳಿಂದ ತುಂಬಿದ ಗೋಡೆಗಳು, ಮುರಿದ ಹಳೆಯ ಕಸಿವಿಸಿ ಪೀಠೋಪಕರಣಗಳು, ಧೂಳು ತುಂಬಿದ ಹಳೆಯ ಚಿತ್ರಗಳು ಕಂಡುಬಂದವು. ಆ ಕ್ಷಣವೇ ಬಾಗಿಲು ತಡಿದಾಯಿತು. ರವಿ ಆತಂಕಗೊಂಡು ಅದನ್ನು ತಳ್ಳಲು ಯತ್ನಿಸಿದ, ಆದರೆ ಅದು ತಲೆದೂಗಲಿಲ್ಲ. ಆ ಸಮಯಕ್ಕೆ ಸುಧಾ ನೆಲದ ಮೇಲೆ ಏನೋ ಓದುತ್ತಿದ್ದಳು. "ಬಂಗಲೆ ಯಾರೋ ಶಾಪಿಸಿ ಹೋಗಿದ್ದಾರೆ. ಇಲ್ಲಿ ಬಂದವರ ಆತ್ಮ ಇಲ್ಲಿ ಸಿಕ್ಕಿಹಾಕಲ್ಪಡುತ್ತದೆ" ಎಂದು ಆ ಪೇಪರ್ನಲ್ಲಿ ಬರೆಯಲಾಗಿತ್ತು. ಕತ್ತಲಿನಲ್ಲಿ ಯಾರೋ ತುಸು ತುಸು ನಗುವ ಶಬ್ದ ಕೇಳಿಸಿತು. ಕಿರಣ್ ಹಿಂದಕ್ಕೆ ತಿರುಗಿದಾಗ ಹಳೆಯ ಕನ್ನಡದ ಧುಂಡು ಧುಂಡು ನಗುವ ಶಬ್ದ ಬೆನ್ನು ಹಿಮ್ಮುಡುಕಾಗಿ ಹನಿಗೊಳಿಸಲಾರಂಭಿಸಿತು. ಒಂದೆರಡು ಕ್ಷಣಗಳಲ್ಲಿ ಆ ಶಬ್ದ ಹೆಚ್ಚು ಮತ್ತು ಹೆಚ್ಚು ಭೀಕರವಾಯಿತು. ಆ ಕಾಯ ಒಂದು ಬಿಳಿ ಸಾಯಾಹ್ನದ ಆಕೃತಿ ಮುಂದೆಯೇ ಮೂಡಿಬಂದಿತು. ಆಕೆ ಅವರ ಕಡೆಗೆ ಬರುವಂತೆ ಕಾಣಿತು. ಸುಧಾ ಕಿರುಚಿ ನೆಲದ ಮೇಲೆ ಬಿದ್ದಳು. ಕಿರಣ್ ಮತ್ತು ರವಿ ಹೇಗಾದರೂ ಓಡಬೇಕೆಂದು ಅಂಗಳದ ಕಿಟಕಿಯ ಕಡೆಗೆ ಓಡಿದರು. ಆದರೆ ಆ ಕಿಟಕಿಯಾಚೆ ನೋಡಿದಾಗ ಅದು ನೇರ ಪೇಟೆಗುಡ್ಡೆಯ ತೊಯ್ದುಕೊಂಡ ಕುಳಿಯಾಗಿದೆ. ಸುಧಾ ಎದ್ದು ಓಡುವಷ್ಟರಲ್ಲಿ ಆ ಭೂತ ಅವಳ ಕೈ ಹಿಡಿದುಕೊಂಡಿತು. ಆ ಕ್ಷಣವೇ ಅವಳ ಕಣ್ಣುಗಳು ಬಿಳಿಯಾಗಿ, ಅವಳ ದೇಹ ಕಂಪಿಸಲು ಪ್ರಾರಂಭವಾಯಿತು. "ನಿಮ್ಮದು ಇಲ್ಲ, ನೀವು ಇಲ್ಲ ಉಳಿಯಬಾರದು." ಆ ಭೂತನ ಕಣ್ಣುಗಳಿಂದ ಕೆಂಪು ಹೊಳಪು ಹೊಳೆಯಿತು. ಬೆಳಿಗ್ಗೆ ಹಳ್ಳಿಯ ಜನರು ಪೇಟೆಗುಡ್ಡೆ ಹತ್ತಿ ಬಂದಾಗ ಬಂಗಲೆಯ ಬಾಗಿಲು ತೆರೆದಿತ್ತು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಕೆಳಗೆ ನೋಡಿದಾಗ ಮೂರು ಜನರ ಹೆಜ್ಜೆಗಳ ಗುರುತುಗಳಿದ್ದವು. ಆದರೆ ಅವರ ಹಾದಿ ಪಕ್ಕದಲ್ಲೇ ಮಾಯವಾಗಿತ್ತು. ಅಂದಿನಿಂದ ಪೇಟೆಗುಡ್ಡೆಯ ಬಂಗಲೆ ಇನ್ನೂ ಹೆಚ್ಚು ಭಯಾನಕ ಸ್ಥಳವಾಯಿತು. ಈಗಲೂ ರಾತ್ರಿ ಹನ್ನೆರಡು ಗಂಟೆಗೆ ಯಾರಾದರೂ ಹೋದರೆ ಅವರ ಕೂಗು ಮಾತ್ರ ಕೇಳಿಬರುತ್ತದೆ, ಆದರೆ ಅವರು ಮರಳುವುದಿಲ್ಲ.